ತಪ್ಪು. ನಾನು ಮೀಡಿಯಾಗಳ ಬಗ್ಗೆ ಚಾನಲ್ ಅಲ್ಲಿ ಸಾವಿರಾರು ಸಂದರ್ಭಗಳಲ್ಲಿ ನಾನೇ ಮಾತಾಡಿದ್ದೀನಿ. ಅನೇಕ ಜನರ ಟೀಕೆಗೆ ಗುರಿಯಾಗಿದ್ದೇನೆ. ಅನೇಕ ಜನ ಯಾಕ್ರಿ ನೀವು ಮೀಡಿಯಾದಲ್ಲಿ ಇಟ್ಕೊಂಡು ಹೀಗ್ ಮಾತಾಡ್ತೀರಿ ಅಂತ ಕೂಡ ನನಗೆ ಹೇಳಿದ್ದಾರೆ. ಬಟ್ ನಾನು ಅವ್ರಿಗೆಲ್ಲ ಹೇಳೋದೇನು ಅಂತಂದ್ರೆ, ನಾನು ತಪ್ಪು ಮಾಡಿದ್ದೀನಿ ಸುಮಾರು ಸಂದರ್ಭದಲ್ಲಿ. ಈಗ ದರ್ಶನ್ ಅವರ ವಿಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ನಾವು ಸಾಮಾನ್ಯವಾದಂಥ ಮನುಷ್ಯರೇ. ನಾವು ಕೂಡ ಮಾತನಾಡುವ ಭರದಲ್ಲಿ, ಸಿಟ್ಟಿನ ಭರದಲ್ಲಿ, ಯಾವುದೋ ಒಂದು ವಿಚಾರವನ್ನ ಪ್ರಸ್ತುತಪಡಿಸುವ ಭರದಲ್ಲಿ ನಾವು ಸಾವಿರ ಮಾತನಾಡಿರಬಹುದಾದಂತಹ ಸಾಧ್ಯತೆ ಇರುತ್ತೆ, ಇನ್ಕ್ಲೂಡಿಂಗ್ my self. ನನ್ನನ್ನು ಕೂಡ ಸೇರಿಸಿ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳ್ತೀನಿ, ಮಾಧ್ಯಮಗಳಿಗೆ ಯಾವತ್ತಿಗೂ ಕೂಡ ಬೆನ್ನ ಹಿಂದೆ ಒಂದು ಕನ್ನಡಿ ಇರ್ಬೇಕಾಗತ್ತೆ. ಆ ಕನ್ನಡಿಯನ್ನ ಅವಾಗ ಅವಾಗ ಅವರು ನೋಡ್ತಾ ಇರ್ಬೇಕಾಗತ್ತೆ. ಕನ್ನಡಿ ನೋಡ್ದಾಗ ಮಾತ್ರ ಹೌದು ನಾನ್ ನಡೀತಾ ಇರುವ ಹಾದಿ ಸರಿಯಾ ಅಥವಾ ನನ್ನ ಬೆನ್ನು ನನಗೆ ಕಾಣಿಸ್ತಾ ಇದೆಯಾ ಅಂತ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲ ರೀ, ನನ್ ಬೆನ್ನ ಹಿಂದೆ ಕನ್ನಡಿ ಬೇಡ, ನಾನ್ ನಡೆದಿದ್ದೇ ಹಾದಿ, ಯಾರು ಅವ್ರು ಯಾರು ನನ್ಗೆ ಹೇಳೋದಕ್ಕೆ, ಇವ್ರು ಯಾರು ನನ್ಗೆ ಹೇಳೋದಕ್ಕೆ, ನಾನು ಎಲ್ಲವನ್ನೂ ಕೂಡ ಅರಿದು ಕುಡಿದು ಬಂದಂಥವನು ಅನ್ನುವ ಭಾವನೆಯನ್ನ ನಾವು ಮೀಡಿಯಾದವರು ಇನ್ಕ್ಲೂಡಿಂಗ್ my self ತೋರಿಸಿದರೆ ಅದಕ್ಕಿಂತ ಪರಮ ಮೂರ್ಖತನ ಇನ್ನೊಂದಿಲ್ವೇ ಇಲ್ಲ. ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ಗಳನ್ನ ನಾವು ತಪ್ಪು ಮಾಡ್ತೀವ್ರಿ, ನಮಗೂ ಸಮಸ್ಯೆಗಳಾಗ್ತವೆ, ನಮ್ಮ ಅಕ್ಷರಗಳ ತಪ್ಪಿಂದ ಹಿಡಿದು ಮಾತನಾಡುವ ಭರದಲ್ಲಿ ಕೂಡ ತಪ್ಪಾಗ್ತವೆ. ಈಗ ಫಾರ್ ಎಕ್ಸಾಂಪಲ್ ನೀವು ದರ್ಶನ್ ಅವರ ವಿಚಾರ ಕೇಳ್ತಾ ಇದ್ರಿ, ಚಾರ್ಜ್ ಶೀಟ್ ವಿಚಾರ ಬಂದಾಗ.
ಸ್ನೇಹಿತರೆ, ವಿಸ್ತಾರ ಚಾನೆಲ್ನ ಮುಖ್ಯಸ್ಥರಾಗಿರುವಂತಹ ಚಂದನ್ ಶರ್ಮಾ ಅವರು ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ಕೊಟ್ಟಿದ್ದಾರೆ. ಅದರಲ್ಲಿ ಅವ್ರು ಹೇಳ್ತಾರೆ, ಯಾರೇ ಪತ್ರಕರ್ತರು ತಪ್ಪು ಮಾಡಿದ್ರು ತಪ್ಪೇ, ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ಪವಿತ್ರ ಗೌಡರ ತಮ್ಮನ ಬಗ್ಗೆ ಮಾತನಾಡ್ತಾರೆ. ತಮ್ಮನ ಹೆಸರು ಗೊತ್ತಾ ಅವರಿಗೆ ಅಂತ ಕೇಳ್ತಾರೆ. ಎಲ್ಲವನ್ನೂ ಹೇಳ್ತಾರೆ. ಎಲ್ಲಾ ಪತ್ರಕರ್ತರು ತಪ್ಪು ಮಾಡ್ತಾರೆ ಅಂತೆ, ಎಲ್ಲಾ ಪತ್ರಕರ್ತರು ತಪ್ಪು ಮಾಡ್ತಾರೆ ಅಂತ ಹೇಳ್ತಾರೆ. ಚಂದನ್ ಶರ್ಮಾ ಅವರು ಪವರ್ ಟಿವಿನಲ್ಲಿದ್ದಾಗ, ಚಂದನ್ ಶರ್ಮಾ ಅವರು ಪವರ್ ಟಿವಿಯಲ್ಲಿದ್ದಾಗ ಕ್ಷಮಿಸು ಸೌಜನ್ಯ ಅಂತೇಳಿ 5 ಎಪಿಸೋಡ್ಗಳನ್ನ ಮಾಡ್ತಾರೆ. ರಾಕೇಶ್ ಶೆಟ್ಟರ್ ಜೊತೆ ಕುತ್ಕೊಂಡು ಗಂಟೆಗಟ್ಟಲೆ ಕಾರ್ಯಕ್ರಮ ಮಾಡ್ತಾರೆ. ಅದರಲ್ಲಿ ಕಾಮಾಟಿಪುರದ ಕಾಮಾಕ್ಷಿ, ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ ಟೈಟಲ್ಗಳನ್ನ ಕೊಟ್ಟು ಸೌಜನ್ಯ ಪರ ಹೋರಾಟಗಾರರನ್ನ ವಿಲನ್ಗಳ ತರ ಬಿಂಬಿಸಿ ಅಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. 5 ಕಾರ್ಯಕ್ರಮ ಮಾಡಿದ್ದಾರೆ. ಕ್ಷಮಿಸು ಸೌಜನ್ಯ, ಏನಾಯ್ತು ಕೂಸೆ ಅಂತ ಹೇಳಿದಂತ ಚಂದನ್ ಶರ್ಮಾ ಅವರು ಪವರ್ ಟಿವಿಯನ್ನ ಬಿಟ್ಟು ವಿಸ್ತಾರ ಹೋದ್ರಲ್ಲ. ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಏನು ಹೈಕೋರ್ಟ್ ತೀರ್ಪು ಬಂತು, ಸಂತೋಷ್ ರಾವ್ ನಿರಪರಾಧಿ ಅಂತ ಬಂತು. ಪವರ್ ಟಿವಿನಲ್ಲಿ ಸಂತೋಷ್ ರಾವೇ ಅಪರಾಧಿ, ಅವನೇ ಕೊಲೆಗಾರ, ಅವನೇ ಅತ್ಯಾಚಾರ ಅಂತೇಳಿ ಏನ್ ನಿರಂತರವಾಗಿ ಪ್ರಸಾರ ಮಾಡಿದ್ರಲ್ಲ, ಲೈವ್ ಅಲ್ಲಿ ಸುದ್ದಿ ಪ್ರಸಾರ ಮಾಡಿದ್ರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಬಂದು ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಹೋರಾಟಗಾರರನ್ನ ವಿಲನ್ ಅಂತ ಬಿಂಬಿಸಿದ್ರಲ್ಲ. ಇವತ್ತು ಹೈಕೋರ್ಟ್ ಹೇಳಿದೆಯಲ್ಲ, ಸಂತೋಷ್ ರಾವ್ ನಿರಪರಾಧಿ, ಬೇರೆ ಯಾರೋ ಮಾಡಿದ್ದಾರೆ ಅಂತ ಹೇಳಿದಾರಲ್ಲ. ಇವತ್ತಿನವರೆಗೂ ಚಂದನ್ ಶರ್ಮಾ ಅವರು ಅದರ ಬಗ್ಗೆ ಏನಾದರೂ ಕ್ಲಾರಿಟಿ ಕೊಟ್ಟಿದ್ದಾರಾ?
ಓಲಿಗೆ ಹೈಕೋರ್ಟಲ್ಲಿ ನಡೆದಂಥ, ಬೆಂಗಳೂರಿನ ಹೈಕೋರ್ಟಲ್ಲಿ ನಡೆದಂಥ ಸುದ್ದಿಯನ್ನ ವಿಸ್ತಾರ ಚಾನೆಲ್ನಲ್ಲಿ ಕುತ್ಕೊಂಡು ಚರ್ಚೆ ಮಾಡಿದಾರಾ? ನಾವು ಯಾಕೆ ಚಂದನ್ ಶರ್ಮಾ ಅವ್ರಿಗೆ ಹೇಳ್ತೀವಿ ಅಂತಂದ್ರೆ, ಸೌಜನ್ಯರ ಪ್ರಕರಣವನ್ನ ಪವರ್ ಟಿವಿನಲ್ಲಿ ಕುತ್ಕೊಂಡು ದಿನಗಟ್ಲೆ ಗಂಟೆಗಟ್ಲೆ ಇದನ್ನ ಪ್ರಸಾರ ಮಾಡಿದವರು, ಕಾರ್ಯಕ್ರಮ ಮಾಡಿದವರು, ಹೆಣ್ಣಿನ ಬಗ್ಗೆ ಏನೋ ನಿಂದಿಸ್ತಾ ಇದ್ರು ಸಹ ಕಾಮಾಟಿಪುರದ ಕಾಮಾಕ್ಷಿ ಅಂತ, ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ ಕಾರ್ಕಳದ ಬಹಿರಂಗ ಸಭೆಯಲ್ಲಿ ಆ ಸಂಸ್ಥೆಯ ಮುಖ್ಯಸ್ಥ ಹೇಳ್ತಿದ್ರು ಸಹ, ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಹೇಳ್ತಿದ್ರು ಸಹ, ಅದನ್ನು ಯಾವುದೂ ಸಹ ಖಂಡನೆ ವ್ಯಕ್ತಪಡಿಸ್ಲಿಲ್ಲ, ವಿರೋಧ ವ್ಯಕ್ತಪಡಿಸ್ಲಿಲ್ಲ ಚಂದನ್ ಶರ್ಮಾ ಅವರು. ಅವ್ರು ಹೇಳ್ತಾ ಇದ್ದಾರೆ ಎಲ್ಲ ಪತ್ರಕರ್ತರು ತಪ್ಪು ಮಾಡ್ತಾರೆ ಅಂತ. ತಪ್ಪು ಮಾಡಿದ್ಮೇಲೆ ಅದು ಸರಿ ಮಾಡಬೇಕಲ್ಲ, ಅಟ್ಲೀಸ್ಟ್ ಕ್ಷಮೆ ಕೇಳಬೇಕಲ್ಲ, ಜನರ ಮುಂದೆ ಕ್ಷಮೆ ಕೇಳಬೇಕಲ್ಲ. ಕ್ಷಮಿಸು ಸೌಜನ್ಯ ಅಂತ ಮಾಡಿದ್ರಲ್ಲ, ಈಗ ಕೇಳಬೇಕಲ್ಲ, ನಾನು ಅಲ್ಲಿ ತಪ್ಪು ಮಾಡಿದ್ದೇನೆ ಅಂತೇಳಿ ಕೇಳಬೇಕಲ್ಲ. ಯಾಕೆ ಇವತ್ತಿನವರೆಗೂ ಸೌಜನ್ಯ ವಿಚಾರವಾಗಿ ವಿಸ್ತಾರ ಚಾನೆಲ್ ಅಲ್ಲಿ ಕಾರ್ಯಕ್ರಮ ಮಾಡಿಲ್ಲ? ಹಿಂದೆ ಚಿಕ್ಕಮಗಳೂರಿನ DYSP ಆಗಿದ್ದಂಥ ಕಲ್ಲಪ್ಪ ಹಂಡಿಬಾಗ್ ಅವರು ಏನೋ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಅವರೇನೋ ಲಂಚ ತಗೊಂಡ್ರು ಅಂತ ಹೇಳ್ಬಿಟ್ಟು ಯಾವುದು BTVನಲ್ಲಿದ್ದಾಗ ಅವ್ರು ಹೇಳಿದ್ರು, ಕಳ್ಳ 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 ಕಲ್ಲಪ್ಪ ಹಂಡಿಬಾಗ್ ಅಂತೇಳಿ ಒಂದು ಟೈಟಲ್ಗಳನ್ನ ಕೊಟ್ಟು ಕಳ್ಳಪ್ಪ ಹಂಡಿಬಾಗ್ ದೊಡ್ಡ ಕಳ್ಳ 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 ಅಂತ ಹೇಳಿದ್ರು. ಆ ಭಯದಿಂದ ಕಲ್ಲಪ್ಪ ಹಂಡಿಬಾಗ್ ನೇಣ ಹಾಕೊಂಡು ಸತ್ರು ಅವರು. ಯಾಕೆ ಚಂದನ್ ಶರ್ಮಾ ಅವ್ರನ್ನ ನಾವು ಹೇಳ್ತೀವಿ ಅಂತಂದ್ರೆ, ಅವರು ದೊಡ್ಡ ದೊಡ್ಡದಾಗಿ ಮಾತಾಡಿದ್ದಾರೆ, ಮಾನವೀಯತೆ ಬಗ್ಗೆ ಮಾತಾಡಿದ್ದಾರೆ, ದರ್ಶನ್ ಪವಿತ್ರ ಗೌಡ ತಮ್ಮನ ಬಗ್ಗೆ ಮಾತಾಡಿದ್ದಾರೆ, ಎಲ್ಲವನ್ನೂ ಮಾತಾಡಿದ್ದಾರೆ. ಮಾನವೀಯತೆ ಬಗ್ಗೆ ಮಾತನಾಡಿದ್ದಕ್ಕೆ ನಾವು ಉಲ್ಲೇಖ ಮಾಡಿ ಹೇಳ್ತಾ ಇದ್ದೇವೆ. ಒಬ್ಬ ಕಲ್ಲಪ್ಪ ಹಂಡಿಬಾಗ್, ಒಬ್ಬ DYSP ಆಗಿದ್ದಂಥ ಕಲ್ಲಪ್ಪ ಹಂಡಿಬಾಗನ್ನ ನೀ ಕಳ್ಳ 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 ಅಂತೇಳಿ ಪ್ರಸಾರ ಮಾಡಿದ್ರಿಂದ ಪಬ್ಲಿಕ್ ಟಿವಿ ಮತ್ತೆ BTV ಅವರು ಅವತ್ತು ಪ್ರಸಾರ ಮಾಡಿದ್ರಿಂದ ಕಲ್ಲಪ್ಪ ಹಂಡಿಬಾಗು ಹೆದರಿಕೆಯಿಂದ ಸತ್ರು. ಏನಾದರೂ ಪಶ್ಚಾತ್ತಾಪ ಆಯ್ತಾ ಚಂದನ್ ಶರ್ಮಾ ಅವರಿಗೆ? ಏನಾದರೂ ಕ್ಷಮೆ ಕೇಳಿದ್ರ? ಅದ್ರ ಬಗ್ಗೆ ಏನಾದರೂ ಸುದ್ದಿ ಮಾಡಿದ್ರ? ಮಾಡಲಿಲ್ಲ. ಅಲ್ಲಿ ಬಜರಂಗ ದಳದವರು ಯಾರೋ ಒಬ್ಬ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಕಲ್ಲಪ್ಪ ಹಂಡಿಬಾಗ್ ಎಂಬ ಅಮಾಯಕ DYSP ನೇಣಿಗೆ ಶರಣಾದ್ರಲ್ಲ, ಅದು ಕೊಲೆ, ಜೀವ ಹೋಯ್ತಲ್ಲ ಅದು. ಇವತ್ತು ಸೌಜನ್ಯ ಪ್ರಕರಣದಲ್ಲೂ ಸಹ ಪವರ್ ಟಿವಿನಲ್ಲಿ ಕೂತ್ಕೊಂಡು ಅಷ್ಟಿಷ್ಟುದ್ದ ಮಾತಾಡಿ ಈಗ ಮಾನವೀಯತೆ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಈಗಲೂ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಏನಾದರೂ ಅವ್ರಿಗೆ ಅನ್ಸಿದ್ರೆ, ಮನಸ್ಸಿನಲ್ಲಿ ಅನ್ಸಿದ್ರೆ, ವಿಸ್ತಾರ ಚಾನೆಲ್ನ ಮುಖ್ಯಸ್ಥರಾಗಿ ಅನ್ಸಿದ್ರೆ, ಇವತ್ತಿಗೂ ಸಹ ಸೌಜನ್ಯ ಪರ ಹೋರಾಟಗಾರರು ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಜನರಿಗೆ ಸತ್ಯ ಗೊತ್ತಾಗ್ತಾ ಇದೆ. ಈಗಲಾದರೂ ಪಶ್ಚಾತ್ತಾಪಕ್ಕಾದರೂ ಸೌಜನ್ಯ ಪರ ಹೋರಾಟಗಾರರ ಪರವಾಗಿ ನಿಂತ್ಕೊಳ್ಬೇಕಲ್ಲ, ಸತ್ಯ ಅಸತ್ಯತೆಗಳನ್ನ ಪ್ರಸಾರ ಮಾಡಬೇಕಲ್ಲ.
ಮಾಡಿದ್ರೆ ತಾನೇ ಸೌಜನ್ಯ ಕ್ಷಮಿಸು ಸೌಜನ್ಯ ಅಂತ ಮಾಡಿದ್ರಲ್ಲ, ಸೌಜನ್ಯಗೆ ನ್ಯಾಯ ಸಿಗೋದು. ಚಂದನ್ ಶರ್ಮಾ ಅವರು ವಿಸ್ತಾರ ಚಾನೆಲ್ಗೆ ಹೋದಾಗ ಏನೋ ಒಂದು ಹೊಸ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಖಂಡಿತ ಮಾಡಲಿ, ಯುವ ಪತ್ರಕರ್ತರು ಬರಬೇಕು. ಆದರೆ ಈಗೇನು ಮಾಧ್ಯಮಗಳು, ಕನ್ನಡ ಮಾಧ್ಯಮಗಳು ಇವತ್ತು ಸುವರ್ಣ ವಾಹಿನಿ ಅಜಿತ್ ಹರ್ಮಕ್ನವರು ಯಾವ ರೀತಿ ಟ್ರೋಲ್ ಆಗ್ತಾ ಇದ್ದಾರೆ, ಯಾವ ರೀತಿ ಟ್ರೋಲ್ ಆಗ್ತಾ ಇದ್ದಾರೆ, ಯಾವ ರೀತಿ ಒಬ್ಬ ಮುಖ್ಯಸ್ಥ, ಒಬ್ಬ ಪ್ರಧಾನ ಸಂಪಾದಕನನ್ನ ಯಾವ ರೀತಿ ಜನ ಟ್ರೋಲ್ ಮಾಡ್ತಾ ಇದ್ದಾರೆ, ಯಾವ ರೀತಿ ವಿಡಿಯೋ ಮಾಡಿ ಅವರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ, ಪಬ್ಲಿಕ್ ಟಿವಿಯ ರಂಗಣ್ಣನ ಯಾವ ರೀತಿ ಟ್ರೋಲ್ ಮಾಡ್ತಾ ಇದ್ದಾರೆ, ಬಹುತೇಕ ಎಲ್ಲ ಚಾನೆಲ್ಗಳು ಇವತ್ತು ನಗೆಪಾಟ್ಲಿಗೆ ಈಡಾಗ್ತಾ ಇದೆಯಲ್ಲ. ಚಂದನ್ ಶರ್ಮಾ ಅವರು ಯೂಟ್ಯೂಬ್ ಚಾನೆಲ್ಗೆ ಕೊಟ್ಟಿರುವಂಥ ಸಂದರ್ಶನದಲ್ಲಿ ಹೇಳಿರುವಂತೆ ಮಾನವೀಯತೆ ಇರಬೇಕು, ಎಲ್ಲರೂ ತಪ್ಪು ಮಾಡ್ತಾರೆ, ತಪ್ಪು ಮಾಡಬಾರದು, ಮಾಧ್ಯಮಗಳು ಯಾವತ್ತೂ ತಪ್ಪು ಮಾಡಬಾರದು, ಅದಕ್ಕೆ ನಿಮಗೆ ಮಾಧ್ಯಮಗಳು ಅಂತೇಳಿ ನಿಮಗೆ ಜವಾಬ್ದಾರಿ ಕೊಟ್ಟಿರುವಂಥದ್ದು. ಪಬ್ಲಿಕ್ ಟಿವಿಯಲ್ಲಿ ನಿರಂತರ ತಪ್ಪುಗಳಾಗ್ತಿದ್ರು ಸಹ ಅವರು ತಿದ್ಕೊಂಡ್ಲಿಲ್ಲ, ನಿರಂತರ ತಪ್ಪುಗಳು. ಸುವರ್ಣ ವಾಹಿನಿಯಲ್ಲಿ ಅಜಿತ್ ಹನುಮಕ್ಕನವರು ಕ್ಷಮೆ ಕ್ಷಮೆ ಮಾಡಿ ಕ್ಷಮೆ ಮಾಡಿ ಅಂತ ವಿಡಿಯೋ ಮಾಡಿ ಹಾಕಿದ್ರು ಸಹ ತಿದ್ಕೊಂಡ್ಲಿಲ್ಲ. ಯಾತಕ್ಕೆ? ಒಂದು ತಪ್ಪಾಗುತ್ತೆ, ಅನಿರೀಕ್ಷಿತವಾಗಿ ಒಂದು ತಪ್ಪಾಗುತ್ತೆ, ಅಕಸ್ಮಾತಾಗಿ ಒಂದು ತಪ್ಪಾಗುತ್ತೆ. ಆದರೆ ತಪ್ಪುಗಳನ್ನೇ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋದ್ರೆ ಇವರೇ ಇದ್ದಂತಹ BTV ಇವತ್ತು ಯಾವುದು ಕಸದ ತೊಟ್ಟಿಯಾಗಿದೆ ಇವತ್ತು. ಅದು ಎಂತೆಂತಹ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ದಾರೆ. ನಾಚಿಕೆ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ವ್ಯೂಸ್ ಜಾಸ್ತಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ರೀತಿಯೆಲ್ಲ ಪ್ರಸಾರ ಮಾಡ್ತಾರ. ದಿವ್ಯಾ ವಸಂತ ಎಂಬ ಹೆಣ್ಣು ಮಗಳು ಇವತ್ತು ಜೈಲಿಗೆ ಹೋಗಿ ಯಾವ ವಿಚಾರಕ್ಕೆ ಜೈಲಿಗೆ ಹೋದ್ಲು, ಇದ್ರ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದೀರಾ? ಜಯಪ್ರಕಾಶ್ ಶೆಟ್ರು, ಒಬ್ಬ ಜವಾಬ್ದಾರಿಯುತ ಜಯಪ್ರಕಾಶ್ ಶೆಟ್ರು ಜೈಲಿನಲ್ಲಿ ನೋವು ಅನುಭವಿಸ್ತಾ ಇರುವಂತ ಟೈಮ್ನಲ್ಲಿ ಪವಿತ್ರ ಗೌಡನ ತಮ್ಮನ್ನ ಇಟ್ಕೊಂಡು ಶೆಡ್ಗೆ ಹೋಗೋಣ ಬಾ ಅಂತೇಳಿ ಒಂದು ರೀಲ್ ಮಾಡಿ ಆ ಜವಾಬ್ದಾರಿಯನ್ನ ಮರೆತ್ರಲ್ಲ ಅವರು. ಚಂದನ್ ಶರ್ಮಾ ಅವರು ಈಗಲೂ ಸಹ ಅವರು ಸೌಜನ್ಯ ವಿಚಾರದಲ್ಲಿ, ಕಲ್ಲಪ್ಪ ಹಂಡಿಬಾಗ್ ವಿಚಾರದಲ್ಲಿ ಅವರು ಏನು ಅವರಿಂದ ಎಲ್ಲೋ ಒಂದು ಕಡೆ ನೋವಾಗಿದೆ, ಆ ನೋವನ್ನು ಸರಿಪಡಿಸೋದಕ್ಕೆ ಚಂದನ್ ಶರ್ಮಾ ಅವರು ಈಗಲೂ ಸಹ ಆ ಪಶ್ಚಾತ್ತಾಪಕ್ಕಾದರೂ ಸೌಜನ್ಯ ಪರ ಹೋರಾಟಗಾರರ ಜೊತೆಗೆ ನಿಂತ್ಕೊಳ್ಬೇಕು, ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ದಾರಿ ತಪ್ಪುತ್ತಿರುವವರನ್ನ ಸರಿದಾರಿಗೆ ತರುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.